ಅದಕ್ಕೆ ಕಣ್ಮರಯ್ಯ, ಹಾಂ, ಹೊಲ್ಸೋಕಿತ್ತೋಗ್ ಬೇಡ, ಸೌದಿ ತರಕ್ ಬರೋದು ಬೇಡ ನೀನು, ನಾನು ತಕ ಬರ್ತೀನಿ ಅಂತ ಹೇಳ್ದೆ. ಕೇಳ್ದೆ ನೀನು? ಯಾವ ಥರ ನನ್ನ ಮಾತು ಕೇಳಿದೀಯ ತಕೋ. ಬರೀ ಹಿಂಗ್ತದೆಯ ಸಂಜೆ ಗಂಟವ ಬೇಡ ಅಂದ್ರು ಕೇಳಕ್ಕಿಲ್ಲ ನೋಡು. ನಾನು ಹೆಂಗೋ ಸೌದೆ ತತ್ತಿದೆ ತಾನೇ, ಬೇಡ ಅಂದ್ರೂ ಬಂದ್ಬಿಟ್ಟೆ ನೀನು. ಯಾಕೋ ಮೈ ಕೈ ಸರಿಲ್ಲ, ಹುಷಾರಿಲ್ಲ, ಕೈ ಕಾಲು ನೋವು ಅಂತ ಬೇರೆ ಅಂತ ಕೂತಿದ್ದಿ. ಏನೋ ಒಂದು ಮಾತ್ರೆ ಕುಡಿದ್ಬಿಟ್ಟು ಮನೆ ಕಳ್ದನೆಯ ಹಿಂಗೆ ಆಡ್ಕೊ ಬಂದಿರೋ ಚಂದ ನೋಡು.
ಏ ಸುಮ್ಮನೆ ಇರು, ಇದೆಲ್ಲವ ಒಂದು ಕಷ್ಟ ಅನ್ಕೊಂಡಾರ. ನೀನು ಒಬ್ಬಳೇ ಹೆಂಗೆ ಕಳ್ಸಾನೆ, ನೀನು ಒಬ್ಬಳೇ ಹೋದ್ರೆ ನಾನು ಮನೆ ಕಳ್ಳನ ಹೋಗಿ ಸೌದೆ ಥರ ಕಳಿಸ್ಬಿಟ್ಟು ನಿನ್ನ ಭಾರಿ ಚೆನ್ನಾಗಂದೆ. ಯಾವ ಥರ ಮಾಡಿದನ ನಾನು? ನಮಗೆ ಕಷ್ಟ ಆದರೂ ಸರಿ, ನಮ್ಮ ಮನೆಯವ್ರ ಕಷ್ಟ ಆಗಬಾರ್ದು. ಏನು ನಮ್ಮವರು ಇತ್ತೀಚೆಗೆ ಏನೋ ಹುಡುಗಿ ಆಯ್ತಾ ಕೂತಿದ್ದೀರಿ?
ಅಯ್ಯೋ ಸುಮ್ಮನಿರು ಮಾಯ, ಸಂಜೆ ಗಂಟ ಹಂಗಿಸ್ತಾನೆ ಕೂತ್ಕೊಳ್ಳುವೆ. ಏನೋ ವಯಸ್ಸ ಬತ್ತ ಬತ್ತ ಏನೋ ಚಿಕ್ಕದದ ಹಂಗಿಸ್ತಾರ ಚಂದ ನೋಡು, ಹೆಂಗ್ ಹಂಗಿಸ್ತಾ ಕೂತಿದ್ರು. <laughs> ಏನು ಮಾಡಕ್ಕೆ ಕೆಲಸ ಇಲ್ವಲ್ಲ, ಯಾರು ಕೇಳಿಸ್ಕೊಂಡು ಎನ್ನಗ ಹಿಡ್ಗಿಡ್ಬಿಟ್ಟಾರು. ಅಲ್ಲ, ಹೇಳಿದ ಮಾತಾ ಯಾವತ್ತು ಕೇಳಿದಿಕ್ಕಂತ ತಕೋ ನೀನು? ಯಾವತ್ತನ ಕೇಳಿದೆ? ಹಾಂ, ಯಾವತ್ತಾರು ಕೇಳಿದೀಯಾ? ಹ್ಞೂ ಹಾಂ, ಹೇಳಿನಿ ಮನಿಕಪ್ಪ ಅಚ್ಚುಕಟ್ಟಾಗಿ ಮಾತ್ರೆ ಕುಡ್ಕೊಂಡು ನಾನು ಹೋಗಿ ತಕೊಬತ್ತೀನಿ ಅಂತವ.
ಏ ಹೊಟ್ಟಿ ಸೌದೆ ಐತಿಲ್ವಲ್ಲ, ತಾಳ ಹೊಟ್ಟೆ ಹೊಸಿ ಸೌದಿ ತಕ ಬರದ ಅನ್ಬಿಟ್ಟು ಹಂಗೆ ಬಂದಿದ್ದು ಕತೆ. ಏನು ಆಯ್ಕಿಲ್ಲಕಂತ ತಕೋ ಸಿಕ್ಕಿಲ್ಲ, ನಾಲ್ಕು ಸೌದೆ ತಗೊಂಡು ಹೋಗೋಕ್ಕಾಯ್ತದೆ. ಈಗ ಏನಾಯ್ತು?
ಆದ್ರೂ ಮರಯ ನಮ್ಮ ಕಾಲ್ದಂಗೆ ಗಿಲ್ಲಕಂತಕೋ. ನಮ್ಮ ಕಾಲದಲ್ಲೆಲ್ಲವ ಭಾಳ ಚೆನ್ನಾಗಿತ್ತು ಎಲ್ಲವ ಭಾರಿ ಜನಕ್ಕೆ ಮಾಕಿ ತರ್ಕೊಂಡು ಕತೆ ಆಡ್ಕೊಂಡು ಇರೋರು ಮಟ್ಟೋರು. ಈಗ ನಮ್ಮ ಕಾಲ್ದಂಗೆ ಇಲ್ವೇ ಇಲ್ಲ, ಎಲ್ಲವ ಕಾಲ ಎಲ್ಲ ಬದಲಾಗ್ಬಿಟ್ಟದೆ, ಬದಲಾಯ್ತವ. ಕೈಯಲ್ಲಿ ಏನೇನೋ ಒಂದೊಂದು ಅದು ಇದು ಫೋನು ಗೀನು, ಯಾವ ಐಕ್ಳು ಕೈಲಿ ನೋಡು ಫೋನು. ನಮ್ಮ ಕಾಲದಲ್ಲಿ ಯಾರ ಜೊತೆನಾರು ಮಾತಾಡ್ಬೇಕು ಅಂದರೆ ಒಂದಿಷ್ಟು ಅಗ್ಲ ಐತಿತ್ತು, ಅಂಗೈ ಅಗ್ಲನೂ ಇರ್ತಿಲ್ಲ. ನಮ್ಮೂರು ಬೆಳಗ್ಗೆ ಗಾತ್ರಕ್ಕಿರೋದು, ಅದನ್ನ ಹಿಡ್ಕೊಂಡು ಅದೇ ಇದ್ಬಿಟ್ರೆ ಅದೇ ಶ್ರೀಮಂತರು. ಈಗ ಈ ಪಾರ್ಟಿ ಆಗ್ಲ ಕೈ ಆಗ್ಲದ ಹಿಡ್ಕೊಂಡು ಎಲ್ಲ ನೋಡ್ತವೆ, ಎಲ್ಲ ಬರ್ತವೆ. ಅದೇನು ಕಾಲ ಕೆಟ್ಟೋಯ್ತೋ ಕಾಣೆ ಕರವ, ಅದೇನಾಯ್ತೋ ಕಾಣೆ ಕಾಣೆ, ನಾನಂತೂ ಕಾಣೆ. ಓಯ್, ನಮ್ಮ ಕಾಲದಲ್ಲೆಲ್ಲವ ಐಕ್ಳು ಮಕ್ಕಳು ಗುಂಪು ಕಟ್ಸ್ಕೊಂಡು ಕತೆ ಹೇಳೋರು. ಈಗ ಎಲ್ಲರ ಐಕ್ಳು ಕೈಲು ಒಂದೊಂದು ಫೋನು. ಹ್ಞೂ, ಒಂದೊಂದು ಫೋನ್ ಬಿಟ್ಬಿಟ್ರೆ ಏನೋ ಐಕ್ಳು ಯಾವ ಐಕ್ಳು ಮಾತ್ಕೂ ಬರೋಕಿಲ್ಲ, ಕತೆಗೂ ಬರೋಕಿಲ್ಲ, ಏನೂ ಇಲ್ಲ. ಅಯ್ಯೋ ಹೋಗವ ಹೋಗೋಗು. ಈ ಕಾಲಕ್ಕಿಂತವ ನಮ್ಮ ಕಾಲವೇ ಎಷ್ಟು ಚಂದಾಗಿತ್ತು ಅಲ್ವಾ?
ನಾವು ಕೇಳ್ದಂಗೆ ಐತದ. ಕಾಲ ಬದಲಾದಂಗೆ ಕಾಲ ಬಂದಂಗೆ ಎಲ್ಲ ಬದಲಾಗಬೇಕು, ಅದು ನಿಯಮ ಅಲ್ವಾ? ಹಾಂ, ಬದಲಾಗಬೇಕು, ಬದಲಾವಣೆ ಜಗದ ನಿಯಮ ಅಂತ ಮೊದಲು ಹೇಳವ್ರೆ. ಕಾಲ ಬದಲಾದಂಗೆ ಎಲ್ಲರೂ ಬದಲಾಗಬೇಕು, ಇನ್ನೇನು ಮಾಡೋಕ್ಕಾಯ್ಕಲ್ಲ. ನಮ್ಮ ಕಾಲದಲ್ಲಿ ಹಂಗಿತ್ತು, ಈ ಕಾಲದಲ್ಲಿ ಹಿಂಗದೆ, ಇನ್ನು ಮುಂದಿನ ಕಾಲಕ್ಕೆ ಇನ್ನೆಂಗಾದದು? ಬೈರಿ ಸಾಕು ಮಾತಾಡಿದ್ದು, ಒರ್ಸು.
ಅಯ್ಯ ಬೇಡಕತ್ ನಡಿ, ಮೊದಲೇ ಕೆಮ್ತಾ ನಳ್ತಾ ನಿಂತಿದ್ದೀನಿ ನೀನು, ನಿನ್ಗೆ ಒರ್ಸ್ಕ ಕರ್ಕೋಗ್ಬಿಟ್ರೆ ಅದೇ. ಏನು ಬೇಡ, ನಾನು ಉತ್ಕೊ ಬರ್ತೀನಿ ನಡಿ. ಹೇಳಿದ ಮಾತು ಕೇಳ್ದಾನೆ ಬಂದಿದ್ದಿ, ನಾನು ತಕ ಬರ್ತಿರ್ಬೇನ.
ಅಯ್ಯಯ್ಯಯ್ಯೋ ಬಾ, ಒಂದು ವಾರ ಸೌದೇನು ಓದ್ಕೊಳಕಾಯ್ತಿಲ್ವಾ? ಏನೋ ಅಷ್ಟಿದಾಗ್ಬಿಟ್ಟಿದ, ಏನೋ ಅವಸಿ ಕೈ ಕಾಲು ಸೇದು ಹೊರ್ತಾ ಬಂದಿದ್ದು ಅಷ್ಟೇ. ಯಾಕೆ ಸರಿ ಆಯ್ತು ನಡಿ, ನಿನ್ನ ಜೊತೆ ಬರ್ನಿಲ್ ಬೈಲಿ ಗಂಟ ಹೊಲ್ಕೆ ಬಂದ್ಮೇಲೆ ಎಲ್ಲ ಸರಿ ಆಯ್ತು ಕತೆ. ಆ, ನಡಿ ನಡಿ.
ಅಯ್ಯೋ ಬ್ಯಾಡಕ ಸುಮ್ಮನಿರು, ನಾನು ಓದ್ಕೋತೀನಂತೆ.
ಹೇಳಿದ ಮಾತು ಕೇಳಿಯೋ ಇಲ್ವೋ ಹೇಳಿಗ? ಹಾಂ, ಕೇಳಿಯೋ ಇಲ್ವೋ ಅಷ್ಟೇ ಹೇಳಿಗ.
ಅಲ್ಲ ಕಣ್ ಮರಯ್ಯ, ಮೊದಲೇ ಇಲ್ಲಾಡ್ತಾ ನಿಂತಿದ್ದೀನಿ ನೀನು.
ಸುಮ್ಮನೆ ಹಂಗೆಲ್ಲ ಹಾಡ್ಬೇಡ್ದು, ಕೊಡಿ ನಾನು ಓದ್ಕೋತೀನಿ. ಎದ್ದಡಿ ನೀನು.
ಯಾವತ್ತಾನೆ ಮಾತು ಕೇಳಿದಿರಿ ಕಂತ ತಕಳಿ, ನಿಮ್ದೇ ಹಿಡಿದಾಟ. ಜರ ಇರ್ಲಿ ಸಳಿ ಇರ್ಲಿ, ಯಾಕೆ ಹೇಳೋರು ಯಾಕೆ ಮಟ್ಟರು ಅನ್ನೋ ಅರ್ಥ ಪರಿಜ್ಞಾನ ಇಲ್ಲ ಕತೆ. ಸರಿ ನಡೀರಿ.
ಏನು ಬಂದಿಯಾ ಇಲ್ಲೇ ಕುತ್ಕಿತ್ಕೊಂಡಿಯಾ?
ಏ, ನಡೀರಿ ಬರ್ತೀನಿ, ನಾನೇನು ಮಾಡನೆ. ನಿಮ್ಮಗ ಕಾಸು ಕೇಳಿದ್ನಲ್ಲ, ನಾ ಈಸ್ಕೊಡ್ತೀವಿ ಅಂತ ಬೇರೆ ಹೊಂದಿದ್ದೆ. ಅವಳು ನೋಡಿದ್ರೆ ಇಲ್ಲ ಕನಕ ಈಗ ಕೊಡಕ್ಕಾಯ್ಕಿಲ್ಲ, ಕಾಸು ಯಾವುದೂ ಇಲ್ಲ, ಬೆಳಗ್ಗೆಲೆ ಬರಲಿ ತಾಳಕ ಕೊಡ್ತೀನಿ ಅಂತ ಅಂತ ಕೂತವಳೆ. ಏನು ಹೇಳೋದು ನಿಮ್ಮ ಮಗನಿಗೆ? ಹೇಳಿದ ಮಾತು ಕೇಳ್ತಾ ಇಲ್ಲ. ಈಗಲೇ ಬೇಕು, ಆ, ಏನೋ ಬೇಕು, ಈಗ ಏನೋ ಮಾಡಬೇಕು ಏನೋ ಮಾಡಬೇಕು ಅಂತ ಹಠ ಮಾಡ್ಕೊ ಕೂತವನೆ. ಏನು ಮರಯ್ಯ ಮಾಡೋದು? ಹೇಳಿದ ಮಾತು ಕೇಳ್ತಾ ಇಲ್ಲ. ಆಮೇಲೆ ಈಸ್ಕೊಡ್ತೀನಿ ತಾಳಪ್ಪ, ಇನ್ನೊಂದು ನಾಲ್ಕು ತಿಂಗಳು ಐದು ತಿಂಗಳು ತಡ್ಕೊ, ಆಮೇಲೆ ಏನಾದ್ರು ಮಾಡೋಕ್ಕಾಯ್ತದೆ ಅಂದರೆ ಕೇಳ್ತಾ ಇಲ್ಲ.
ಅಲ್ಲ ಸುಮ್ಮನೆ ನೀನು ಅವ್ನ ಮುಂದೆ ಬಿಟ್ಕೊಂಡು ನೀನು ನಿಂತ್ಕೊಬೇಡ ನೀನು, ಆಮೇಲೆ ತಿರ್ಪೆ ಎತ್ತ ಕಳಿಸ್ಬಿಡ್ತಾನೆ. ದಡ್ ದಡಿಯಾಗಿ ಆಡ್ಬೇಡ ನೀನು, ಸುಮ್ಮನೆ ಇರು ನೀನು.
ಅಲ್ಲ ಕಣ್ ಮರಯ್ಯ, ಹಾಂ, ಇನ್ನು ಯಾರನ್ನ ಕೇಳೋದು ನನ್ನ ಗಂಡು? ನನ್ನ ಕೂಸು ಯಾರನ್ನ ಕೇಳೋದು? ಅವ್ವ ಆಗಿರತ್ ನಾನು ಕೇಳ್ತಾನೆ. ಸುಮ್ಮನಿರು ಮರಯ್ಯ ನೀನು. ಅಲ್ಲ ನೀನು ಯಾರನ್ನಾರು ಕೇಳು ಅಂದರೆ ನೀನು ಎತ್ತಾಗ ಇದು ಮಾಡೋಕ್ಕಿಲ್ಲ.
ಅಲ್ಲ ಈಗ ಎಂಥದ್ದು ಅದು ದುಡ್ಡು ಕಾಸನ್ನೆಲ್ಲ ಹಾಕೊಂಡು ಅನ್ಯಾಯ ಮಾಡ್ಕೊಂಡು ಅವೆಲ್ಲ ಆದವ? ಹಾಂ, ಅದು ಮಾಡ್ತೀನಿ ಇದು ಮಾಡ್ತೀನಿ ಇದು ಮಾಡ್ತೀನಿ ಅದು ಮಾಡ್ತೀನಿ ಅನ್ಕೊಂಡು ಸುಮ್ಮನೆ ದುಡ್ಡು ಕಾಸನ್ನೆಲ್ಲವ ಅನ್ಯಾಯ ಮಾಡ್ಕೊಂಡು ಕುತ್ಕೊಳ್ಳೋದಯ್ಯ ಬರೀ. ಹೆಂಗೋ ಕಾಲ ನಡ್ಕೊ ಹೋಗ್ಲಿ, ಜೀವನ ಉಳ್ಕೊ ಹೋಗ್ಲಿ ಅಂತಂದೇ ಬಿಟ್ಬಿಟ್ಟು ಸಾಲ ಮಾಡ್ಕೊ ಕುತ್ಕೊಳಕತ್ತದ? ಬುದ್ಧಿವಾದ ಹೇಳು ನಿನ್ನ ಮಗನ್ಗೆ, ಹಂಗೆಲ್ಲ ಆಡಕ್ ಹೋಗ್ಬೇಡ. ಸುಮ್ಮನೆ ಏನೋ ಒಂದು ಮಾಡ್ಕೊಂಡು ಏನೋ ಈಗ ಹೆಂಗೋ ಮಾಡ್ಕೊ ಹೋಯ್ತಿದ್ದಿ ತಾನೇ ಮಾಡ್ಕೊಂಡು ಹೋಗುವಂತ. ದೂರದ ಬೆಟ್ಟೆ ಯಾವತ್ತಿದ್ರು ಕಣ್ಣಿಗೆ ನುಣ್ಕೆ ಕತೆ, ಅಲ್ಲಿ ಹೋದಾಗಲೇ ಗೊತ್ತಾಗೋದು ಅದು ಹೆಂಗೆ ಏನು ಅಂತವ. ಸುಮ್ಮನೆ ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ತಲೆ ಮೇಲೆ ತಂದು ಮಡಿಕೋಬೇಡ, ಹೆಂಗೋ ನೆಮ್ಮದಿಯಾಗಿ ಇದ್ದಿ ಇರೋದನ್ನ ಕಲಿ ಅಂತ ಹೇಳಿ ನಡಿ ನಿನ್ನ ಮಗನಿಗೆ. ಹೇಳಿದ ಅರ್ಥನೇ ಮಾಡ್ಕೊಳಕಿಲ್ಲ, ಬಡ್ಡಿ ಐತ, ಹೊಟ್ಟೆ ಉರ್ಸ್ತಾನೆ ಹೊಟ್ಟೆ ಉರ್ಸ್ತವ. ಏನು ಮಾಡಿ ತಾಯಿ ಕೊಳ್ಳಲ್ವಾ, ಚುರ್ರ ಅನ್ಬಿಡ್ತದೆ ಏನಾರು ಅಂದ್ಬಿಟ್ರೆ. ನಾಟಕಕಾರ ಬಡ್ಡಿ ಐದ, ನಾಟಕ ಹಾಡಿ ಹಾಡಿಯೇ ನಿನ್ನ ಹೊಲ್ಸ್ಕೊಬಿಟ್ಟ ನಾಟಕ ಆಡ್ಕೊಂಡೆಯ, ನನಗೆ ಗೊತ್ತಿಲ್ವಾ ಅದ್ರದ್ರ ಮಗನ ಬಡ್ಡಿ ಮಗನ ಬುದ್ಧಿ? ಹ್ಞೂ ನನಗೆ ಗೊತ್ತಿಲ್ವಾ ಅಂತವ. ಸುಮ್ಮನೆ ನೀನು ದಡ್ಡ ದಡ್ಡಿ ಹಂಗೆ ಆಡಕ್ಕೆ ಹೋಗ್ಬೇಡ, ಸುಮ್ಮನೆ ದುಡ್ಡು ಕಸಲವ ಕೈ ಊಟಕ್ಕೆ ಹೋಗ್ಬೇಡ, ಸುಮ್ಮನೆ ಇರು. ನನಗೆ ಹೇಳಿವ್ನೆ ಅವನಿಗೆ, ದುಡ್ಡು ಇಲ್ಲ ಏನೂ ಇಲ್ಲ ಕತೆ, ಇರೋದ ಮಾಡ್ಕೊಂಡು ಹೋಗು ಅಂತ. ಏನು ಎಳೆ ಗಂಡ ಏನೋ ಒಂದು ಮಾಡಲಿ ಅಂತ ಅನ್ನಕ್ಕೆ ಹಿಂಗೆ ಎಸ್ಸಲಿ ದುಡ್ಡು ಕಾಸೆಲ್ಲ ಇಸ್ಕೊಟ್ಟಿಲ್ಲ, ಎಸ್ಸಲ್ ಮಾಡಿಲ್ಲ. ಹೇಳಿದ ಮಾತು ಕೇಳು ನೀನು, ದಡ್ಡ ದಡಿಯಂಗೆ ಆಡಕ್ಕೆ ಹೋಗ್ಬೇಡ ಆಯ್ತಾ? ಹೇಳಿದ ಮಾತು ಸಿ ಕೇಳು.
ಅಲ್ಲ ನನ್ನ ಗಂಡು ಏನು ಮಾಡ್ಬಿಟ್ಟದು? ಇದೊಂದ್ಸಲ ನೋಡೋದಕ್ಕಂತ ತಗೊಳ್ಳಿ. ಯಾಕೋ ಕಣೆ ಅವಳ ನನ್ನ ಹಣೆ ಬರನೇ ಸರಿಲ್ಲ. ಯಾ ಏನು ಮಾಡಿದ್ರು ಎಲ್ಲ ಆಸೆ ಆಯ್ತದೆ. ಈ ಸಲ ಏನಾದ್ರು ಮಾಡನೇನೋ ನೋಡಕ್ಕಾಯ್ತದೆ ತಗೊಳ್ಳಿ. ಹೆಂಗಿರುವೆ ಹೊಲನ ಬೋಗಿಗೆ ಗುತ್ಕಿದ್ಕೆ ಕೊಟ್ಬಿಡಕ್ಕಾಯ್ತದೆ, ಎಲ್ಲ ಏನಾದ್ರು ಮಾಡೋಕ್ಕಾಯ್ತದೆ. ನಾ ಏನು ಸಾಲ ಮಾಡ್ಕೊಳಕ್ಕಿಲ್ಲ ಹೇಳಿನಿ, ಸಾಲ ಈಸ್ಕೊಡ್ತೀನಿ ನೀನೇ ತೀರ್ಸ್ಕೊಬೇಕು ಕಣಪ್ಪ ಅಂತ. ಅಲ್ಲ ಅವನೇ ತಾನೇ ತೀರ್ಸವನು, ಏನೋ ನಮ್ಗೇನಾರು ಹೇಳಿದ್ನ ನೀವೇ ತೀರ್ಸ್ಬೇಕು ನೀವೇ ಮಾಡಬೇಕು ಅಂತವ. ಸಾಲ ಈಸ್ಕೊತಾನೆ ನನ್ನ ಗಂಡೆ ತೀರ್ಸ್ಕೊತದೆ, ನಮ್ಮ ಮೇಲೆ ಒಂಚೂರು ಹೊರೆ ಹಾಕಕ್ಕಿಲ್ಲ.
ಅದೇ ಕಂಗಡಿರಿ.
ಅಲ್ಲ, ದಡ್ಡಿ ಹಂಗೆ ಆಡ್ತಿದ್ಯಲ್ಲ, ಸಾಲನ ಅವನೇ ತೀರ್ಸೋದಾಗ್ಲಿ, ಹಾಂ, ದುಡ್ಡಿಗೇನು ಬೆಲೆ ಇಲ್ವಾ? ನೀನಂತೂ ಕೇಳಕ್ಕಿಲ್ಲಕತ್ ಬಾ. ನನ್ನ ಮಾತು ಯಾವತ್ತು ಕೇಳಿದಿ? ಆ ಬಡ್ಡಿ ಅದ ಅಂತೂ ಎಲ್ಲನೂ ಹರ್ದರ್ಧ ಕೆಲಸ ಒಂದಾರು ನೆಟ್ಟಗೆ ಮಾಡೋಣ. ನಾವು ಯಾವ್ದಾರು ಕೆಲಸ ಪೂರ್ತಿ ಮಾಡೋದ ಅನ್ನೋದೇ ಇಲ್ಲ.
ಅಯ್ಯೋ ನಡಿ ಮರಾಯ, ಇನ್ನೇನು ಮಾಡೋಕ್ಕಾಗದು? ನನ್ನ ಗಂಡ ಆಸೆ ಮಾಡೋದೆ. ಇನ್ನು ನಾವೇನು ಒತ್ಕೋಗಕ್ಕಾಗದ, ಏನಾರು ಮಾಡೋಕ್ಕಾಗದ? ವಯಸ್ಸಿರೋರು ಮಾಡಿ ನಡೀರಿ, ನಮ್ಮ ಮಾಡೋಕ್ಕಾಯ್ಕಿಲ್ಲ. ಮಾಡೋರ್ಗರುವೆ ಮಾಡೋರ್ನರುವೆ ಬಿಡ್ಬೇಕು ತಾನೆ, ಅವ್ರ ಕೆಲಸನ ಮುರಿಯದ. ನಡೀರಿ ಸುಮ್ಮನೆ ಸುಮ್ಮನೆ ಹಂಗೆಲ್ಲ ಆಡಕ್ಕೆ ಹೋಗ್ಬೇಡಿ, ನಡೀರಿ.
ಏ, ಸರಿ ಕತ್ ಬಾ, ನಿನ್ನ ಜೊತೆಗೆ ಆಡಕತ್ತ ನಾವು. ಆ, ನೀನು ಒಂದ್ಸಲಿ ನಿರ್ಧಾರ ಮಾಡಿದ್ಮೇಲೆ ಆಯ್ತು. ನಿನ್ನ ಮಾತು ಯಾವತ್ತಾನೆ ಕೇಳಿದಿ? ಯಾವಾಗ ತಾನೇ ಕೇಳಿದಿ ಹೇಳು. ಬೈಡಿ ಸರಿ.
ಈಗ ಹಟ್ಟಿಗೆ ಹೋಗ್ಬಿಟ್ಟು ಮರುವದ ಒಟ್ಟು ಗುಣ್ಕೊಂಡು ಮಾತ್ರೆ ಕುಡ್ಕೊಂಡು ಮನಿಕ ಮರಾಯ ನೀನು. ಹೇಳಿದ ಮಾತು ಕೇಳಕ್ಕಿಲ್ಲ ನೀನು.
ಸರಿ ಕತೆ, ಬನ್ನಿ. ಮಹಾರಾಣಿಯವರು ಒಪ್ಪಣೆ ಕೊಟ್ಟ ಮೇಲೆ ಇಲ್ಲ ಅನ್ನಕದ. ಬನ್ನಿ ಬನ್ನಿ, ತಟಪಟ್ನೆ ಅಜ್ಜಿ ಹಾಕೊಂಡು.
ಅಲ್ಲ ಕಣ್ಮರಯ್ಯ, ಈ ಗದ್ದೆ ಬೆಳ್ಕೊಂಡು ಅದಕ್ಕೆ ಹೋಯ್ತದಿ, ನೆಟ್ವರ್ಕ್ನಾಗಿ ರೋಡ್ ನೋಡ್ಕೊಂಡು ಹೋಗು. ಈಗಲೇ ಕೈ ಕಾಲು ನೋವು ಅಂತಿದಿ, ಆಮೇಲೆ ಬಿದ್ದಿದ್ದು ಕಾಲ್ಗಿಲ್ ಮುರ್ಕೊಂಡಿಗೆ. ಈಗಲೇ ಹುಷಾರಿಲ್ಲ ನಡ್ತಾ ಸಾಯ್ತಾ ಬಿದ್ದಿದ್ದಿ. ಅದು ಬೇರೆ ಮಾಡ್ಕೊಂಡ್ರೆ ಅದು ಬೇರೆ ಯಾರು ಖರ್ಚು ಮಾಡ್ತಾ ಕೂತ್ಕೊಂಡವ್ರು ಈಗ? ಸುಮ್ಮನೆ ಇರೋರ್ಗೂ ಹೊಟ್ಟೆ ಉರ್ಸ್ಬಾರ್ದು, ಹೊಟ್ಟೆ ಉರ್ಸ್ ಮೊಟ್ಟೆ ಕಟ್ಬಾರ್ದು. ವಯಸ್ಸಾಗದೆ ಹೆಂಗಿರ್ಬೇಕು ಹಂಗಿರೋದು ಕರಿಬೇಕು. ನೆಟ್ವರ್ಕ್ ರೋಡಲ್ಲಿ ನಡಿ ನೀನು.
ಆ, ಇಲ್ಲ ಕತ್ ಬಾ, ಸುಮ್ಮನೆ ಸುತ್ತಿ ಬಳಸಿ ಹೋಗೋದ್ ಬದಲು ಗದ್ದೆ ಬಲ್ಕೊಂಡು ಹೋದ್ರೆ ಆ, ಅರ್ಧ ಗಂಟೆಗೆ ಹೋಗೋರು ಒಂದು ಹತ್ತು ನಿಮಿಷಕ್ಕೆ ಹೋಗೋಕ್ಕಾಯ್ತಿಲ್ವಾ? ಬಾ ಜಲ್ದಿ.
ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೈಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರದ ಮತ್ತೆ.